ನಮಸ್ಕಾರ, ನಾನು ಬಿ.ಎಂ.ಭಟ್, ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿಪಿಐಎಂ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಪ್ರಜ್ಞಾವಂತ ಬಂಧುಗಳೇ, 26/5/2025 ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಬೆಳ್ತಂಗಡಿ ಮಿನಿ ವಿಧಾನಸೌಧದ ಆವರಣದ ಒಳಗೆ ಬೃಹತ್ ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಸೌಹಾರ್ದತೆಗಾಗಿ ಸೌಹಾರ್ದ ಬಯಸುವವರ ಹೋರಾಟ, ಸೌಹಾರ್ದತೆ ಕೆಡಿಸುವವರ ವಿರುದ್ಧ. ಪ್ರೀತಿ ವಿಶ್ವಾಸ ಬಯಸುವವರ ಹೋರಾಟ, ದ್ವೇಷ ಕಾರುವವರ ವಿರುದ್ಧ. ಧರ್ಮ ಸಹಿಷ್ಣುತೆ, ಕೋಮು ಸೌಹಾರ್ದತೆ ಬಯಸುವವರ ಹೋರಾಟ, ಧರ್ಮಗಳ ಹೆಸರಲ್ಲಿ ಕೆಸರೆರಚುವವರ ವಿರುದ್ಧ. ಭಾರತೀಯ ಪ್ರಜೆಗಳ ಹೋರಾಟ, ಭಾರತದ ರಕ್ಷಣೆಗಾಗಿ ಕೋಮುವಾದಿಗಳ ವಿರುದ್ಧ, ಉಗ್ರವಾದಿಗಳ ವಿರುದ್ಧ ನಮ್ಮ ಹೋರಾಟ. ಶಾಂತಿ, ನೆಮ್ಮದಿ, ಸುಂದರ ಬದುಕನ್ನು ಬಯಸುವವರ ಹೋರಾಟ, ದೇಶದಲ್ಲಿ ದ್ವೇಷದ ಬೀಜ ಬಿತ್ತಿ ಅಶಾಂತಿಯನ್ನು ಮೂಡಿಸುವವರ ವಿರುದ್ಧ. ಧರ್ಮ ನಮ್ಮ ಬದುಕಿನ ದಾರಿಯಾಗಬೇಕೇ ವಿನಃ ಅದು ಬದುಕಿಗೆ ತಡೆಯಾಗಬಾರದು. ಧರ್ಮ ಜನರ ನಂಬಿಕೆಯಾಗಬೇಕೇ ವಿನಃ ರಾಜಕೀಯ ಅಧಿಕಾರ ಪಡೆಯಲು ಸೇತು ಆಗಬಾರದು. ಈ ಎಲ್ಲ ವಿಚಾರಗಳ ನಡುವೆ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಸೌಹಾರ್ದತೆಯನ್ನು ಉಳಿಸಿ ರಕ್ಷಿಸಬೇಕು. ಧರ್ಮಗಳ ನಡುವೆ ಆಗುವಂಥ ಈ ಒಂದು ದ್ವೇಷಪೂರಿತ ಘರ್ಷಣೆಗಳನ್ನು ತಡೆಯಬೇಕು. ಮಾತ್ರ ಅಲ್ಲ, ಭಾರತೀಯ ಪ್ರಜೆಗಳನ್ನು ತುಚ್ಛವಾಗಿ ಕೆಟ್ಟ ಶಬ್ದಗಳಿಂದ ಬೈಯುವಂಥ ಶಾಸಕ ಮೊದಲಾದಂಥ ಜನಪ್ರತಿನಿಧಿಗಳ ಮೇಲೆ ಕಠಿಣ ಕ್ರಮ ಕೈಗೊಂಡು ಇದು ಮುಂದುವರಿಯದ ರೀತಿ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾಡ್ದು 26 ತಾರೀಕು ಮೇ ಬೆಳ್ತಂಗಡಿಯಲ್ಲಿ ನಡೆಯುವಂಥ ಈ ಹೋರಾಟ ತಾವೆಲ್ಲರೂ ಕೂಡ ಬರಬೇಕು. ದೊಡ್ಡ ರೀತಿಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡಲಿಕ್ಕೆ ಬೇಕಾಗಿ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಬಂಧುಗಳೇ, ನಿಮಗೆಲ್ಲರಿಗೂ ಗೊತ್ತುಂಟು, ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕುವೆಂಪುರವರ ಹಾಡು. ಅದೇ ರೀತಿಯಲ್ಲಿ ತುಳುನಾಡಿನಲ್ಲಿ ಈ ಆಟಿ ಕಳಂಜ ಅಂತ ಒಂದು ಬರ್ತದೆ. ಅದು ಯಾವತ್ತೂ ಕೂಡ ಎಲ್ಲರ ಮಾರಿ ಹೋಗಲಿ, ಮಾರಿ ನಾಶ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿಕೊಂಡು ಅದು ಮನೆ ಮನೆಗೆ ಹೋಗುವಂಥದ್ದೊಂದು ಸಂಸ್ಕೃತಿ, ತುಳುನಾಡ ಸಂಸ್ಕೃತಿ. ಹಿಂದೂ ಧರ್ಮ ಹೇಳ್ತದೆ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂಥದ್ದು. ಈ ಸರ್ವೇ ಜನ ಸುಖಿನೋ ಭವಂತು ಹೇಳುವ ತತ್ವವನ್ನೇ ಧಿಕ್ಕರಿಸಿ ಹಿಂದೂ ಧರ್ಮದ ಮೂಲ ಉದ್ದೇಶವನ್ನೇ ವಿರೋಧಿಸಿ ಹಿಂದೂ ಧರ್ಮಕ್ಕೆ ದ್ರೋಹ ಬಗೆಯುವಂಥ ಒಂದು ವಿಭಾಗ ಈ ಎಲ್ಲ ಅವಾಂತರಗಳಿಗೆ ಕಾರಣ ಆಗ್ತದೆ. ಅದು ಪ್ರತಿಯೊಂದು ಧರ್ಮದಲ್ಲಿ ಇದ್ದಾರೆ. ನಾನು ಧರ್ಮರಕ್ಷಕ ಅಂತ ಹೇಳುವ ಮುಖವಾಡ ಹೊತ್ತುಕೊಂಡು ನಿಜವಾಗಿ ಅದೇ ಅವರ ಧರ್ಮಕ್ಕೆ ಅವರು ಮಾಡುವಂಥ ದ್ರೋಹ ಅಂತ ಹೇಳುವಂಥದ್ದು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಅದು ಇಸ್ಲಾಂ ಧರ್ಮದಲ್ಲಿರ್ಬೋದು, ಹಿಂದೂ ಧರ್ಮದಲ್ಲಿರ್ಬೋದು, ಯಾವುದೇ ಧರ್ಮದಲ್ಲಿರ್ಬೋದು, ಈ ಮತಾಂಧ ಶಕ್ತಿಗಳನ್ನು ಮಟ್ಟ ಹಾಕದಿದ್ದರೆ ಇಂಥ ಅವಘಡಗಳು ನಡೀತಾ ಇರ್ತದೆ. ದೇಶದ ಜನರ ಬದುಕಿನ ಬಗ್ಗೆ ಮಾತಾಡುವರಿಲ್ಲ. ಬೆಲೆ ಏರಿಕೆ, ನಿರುದ್ಯೋಗ, ಅನಾರೋಗ್ಯ, ಶಿಕ್ಷಣ ವಂಚನೆ, ಈ ದೇಶದ ಸೌಹಾರ್ದ ಅಭಿವೃದ್ಧಿಗೆ ತಡೆಯಾಗುವಂಥ ಬಗ್ಗೆ ಮಾತಾಡುವವರಿಲ್ಲದಂಥ ಪರಿಸ್ಥಿತಿ ಬರ್ತದೆ. ಅದರಿಂದ ಈ ಎಲ್ಲ ವಿಚಾರಗಳು ಕೂಡ ಸಂವಿಧಾನ ವಿರೋಧವಾಗ್ತದೆ. ಈ ಸಂವಿಧಾನ ರಕ್ಷಣೆಯು ಕೂಡ ನಮ್ಮ ಈ ಸೌಹಾರ್ದತೆ ಅಗತ್ಯ ಹೇಳುವಂಥದ್ದು. ನಾವು ಯಾವುದೇ ಇರಲಿ, ಧರ್ಮ ಅಫೀಮಾಗಬಾರ್ದು. ಧರ್ಮದ ಅಮಲಿಗೆ ಯಾರಾದರೂ ಬಿದ್ದರೆ ಸರ್ವನಾಶ ಆಗ್ತದೆ ಅಂತೇಳಿ ನಮ್ಮ ಇತಿಹಾಸವೇ ತೋರಿಸಿಕೊಡ್ತದೆ. ಅದು ಜರ್ಮನಿಯಲ್ಲಿ ಆಗಿರುವಂಥ ಒಂದು ಹಿಟ್ಲರ್ ನಡೆಸಿದಂಥ ದೌರ್ಜನ್ಯಗಳಿರ್ಬೋದು, ಯಾವುದೇ ಇರಲಿ, ಧರ್ಮದ ಹೆಸರಿನಲ್ಲಿ ಯಾವುದು ನಡೆದರೂ ಕೂಡ ಅಥವಾ ಜಾತಿ ಮತಾಂಧತೆ ನಡೆದರೂ ಕೂಡ ದೇಶದ ನಾಶಕ್ಕೆ ಕಾರಣ ಆಗ್ತದೆ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ದ್ವೇಷ ಭಾಷಣದ ಮೂಲಕ ಸಮಾಜದ ಶಾಂತಿಯನ್ನು ಕದಡಿ ತಾನೊಂದು ಅಧಿಕಾರ ಸ್ಥಾನ ಪಡಲಿಕ್ಕೆ ಬೇಕಾಗಿ ಧರ್ಮವನ್ನು ಸೇತುವೆಯಾಗಿ ಮಾಡಿಕೊಳ್ಳುವವರು ನಿಜವಾದ ಧರ್ಮದ್ರೋಹಿಗಳು. ಧರ್ಮ ಯಾವತ್ತೂ ಹಾಳಲ್ಲ. ಧರ್ಮ ಜನರಿಗೆ ಬದುಕಿಗೆ ದಾರಿ ತೋರಿಸುವ ಒಂದು ಸಿದ್ಧಾಂತ ಅಷ್ಟೇ. ಆದರೆ ಆ ಧರ್ಮ ನಾನು ಹೇಳಿದಾಗೆ ಇರಬೇಕು, ನಾನು ಹೇಳಿದ್ದೇ ಧರ್ಮ ಅಂತ ಹೇಳುವಂಥ ಮತಾಂಧತೆಗಳಾಗಿರಲಿ, ಮೂಲಭೂತವಾದತನವಾಗಿರಲಿ, ಅದನ್ನು ವಿರೋಧಿಸಲೇಬೇಕು. ಅದೇ ರೀತಿಯಲ್ಲಿ ಪವಿತ್ರವಾದ ಧರ್ಮವನ್ನು ತನ್ನ ಸಿಂಹಾಸನದ ಆಸೆಗೆ ಬೇಕಾಗಿ ರಾಜಕೀಕರಣಗೊಳಿಸುವಂಥದ್ದಕ್ಕೆ ಅದು ಕೋಮುವಾದ, ಅದನ್ನು ವಿರೋಧಿಸುವುದು. ಈ ಮತಾಂಧತೆ, ಕೋಮುವಾದನ್ನು ವಿರೋಧಿಸುವುದು ಧರ್ಮದ್ರೋಹಿಗಳ ಕೆಲಸ ಅಲ್ಲ, ಧರ್ಮ ರಕ್ಷಕರ ಕೆಲಸ, ಧರ್ಮದ ಗೌರವವನ್ನು ಉಳಿಸುವ ಕೆಲಸ. ಇವತ್ತು ತೆಕ್ಕಾರಿನಂಥ ಪ್ರದೇಶದಲ್ಲಿ, ಸೌಹಾರ್ದತೆ ನಾಡಿನಲ್ಲಿ ಬೆಳ್ತಂಗಡಿ ಶಾಸಕರು ಹೋಗಿ ವಿಷ ಬೀಜ ಬಿತ್ತಾರೆ ಅಂತ ಹೇಳಿದರೆ ಅದು ನಾವು ಮೌನವಾಗಿ ಕೂತ್ಕೊಳ್ಳೋದು ವಿಚಾರ ಅಲ್ಲ. ಅದು ಮುಂದುವರಿತಾ ಇದೆ. ಹಲವಾರು ವಿಚಾರಗಳಲ್ಲಿ ಜನಪ್ರತಿನಿಧಿಗಳು, ಬಿಜೆಪಿಯ ಶಾಸಕರುಗಳು, ಮುಖಂಡರುಗಳು ಈ ರೀತಿ ದ್ವೇಷ ಭಾಷಣ ಬಿಗಿದು ಜಿಲ್ಲೆಗೆ ಬೆಂಕಿಯನ್ನೇ ಹಚ್ಚುತ್ತೆ ಅಂತ ಹೇಳ್ತಾ ಇರುವುದು ನಾವು ಕಾಣ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಜನರ ಬದುಕಿನ ನೆಮ್ಮದಿಯನ್ನು ಕೆಡಿಸ್ತದೆ. ಗುರುವಾಯನಕೆರೆಯಲ್ಲಿ ಮೊನ್ನೆ ರಿಕ್ಷಾದ ವಿಚಾರದಲ್ಲಿ ಕೂಡ ಅದೇ ರೀತಿ ಮಾತಾಡೋದು, ನಾವು ಪಂಚಾಯತ್ ಒಂದು ಅಧ್ಯಕ್ಷ ಮಾತಾಡ್ತಾರೆ ಅಂತ ಹೇಳಿದರೆ ಎಲ್ಲಿಗೆ ನಾವು ತಲುಪಿದ್ದೇವೆ? ಇವತ್ತು ತೆಕ್ಕಾರಿನ ಒಂದು ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸೌಹಾರ್ದತೆಯ ವಿಚಾರ ಮಾತಾಡಬೇಕಾದದಲ್ಲಿ ಎಲ್ಲ ಧರ್ಮೀಯರು ಸಹಾಯವನ್ನು ಪಡ್ಕೊಂಡು ಯಾರ ಒಂದು ಮುಸಲ್ಮಾನರ ಜಮೀನಲ್ಲಿ ನಿಂತುಕೊಂಡು ಭಾಷಣ ಮಾಡ್ತಾ ಇದ್ದಾರ ಈ ಶಾಸಕರು, ಅವರನ್ನು ತುಚ್ಛವಾಗಿ ಮಾತಾಡ್ತಾರೆ, ಕೆಟ್ಟ ಶಬ್ದಗಳಿಂದ, ಕೀಳು ಶಬ್ದದಿಂದ ಬೈತಾರೆ ಅಂತ ಹೇಳಿದ್ರೆ ಎಷ್ಟೊಂದು ಅವಮಾನ ಇದು. ಮುಸಲ್ಮಾನರಿಗೆ ಅವಮಾನ ಮಾಡೋದಲ್ಲ ಅವರು, ಹಿಂದೂಗಳಿಗೆ ಅವಮಾನ ಮಾಡೋದು. ಆ ಶಾಸಕರು ನಿಜವಾಗಿಯೂ ಹಿಂದೂ ದ್ರೋಹಿಯವರು, ಹಿಂದೂಗಳು ತಲೆತಗ್ಗುವಾಗೆ ಮಾಡಿದರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಭಾರತೀಯ ಪ್ರಜೆಗಳನ್ನು, ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿ ಬೆಳೆದಂಥವರನ್ನು ತುಚ್ಛವಾದ ಶಬ್ದಗಳಿಂದ ಬೈತಾರೆ ಅಂತಂದ್ರೆ ಅವರು ಶಾಸಕನಾಗಿರಲು ಕೂಡ ಅರ್ಹರಲ್ಲ. ನಮ್ಮ ಜನಪ್ರತಿನಿಧಿ ಹೇಳಲಿಕ್ಕೆ ನಾಚಿಕೆ ಆಗ್ತದೆ. ಬೆಳ್ತಂಗಡಿ ತಾಲೂಕಿನ ಕ್ಷೇತ್ರದ ಜನತೆ ತಲೆತಗ್ಗಿಸುವಂತಾಗಿ ಮಾಡಿದ್ದಾರೆ. ಇದೆಲ್ಲವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಎಲ್ಲದರ ವಿರುದ್ಧ ಆ ಶಾಸಕರನ್ನು ಆಗಲಿ, ಈ ರೀತಿ ವಿಷ ಬೀಜ ಬಿತ್ತುವವರಾಗಲಿ, ದ್ವೇಷಪೂರಿತ ಭಾಷಣ ಮಾಡುವವರನ್ನಾಗಲಿ, ಜನರ ಶಾಂತಿ ನೆಮ್ಮದಿಯನ್ನು ಕೆಡಿಸುವವರಾಗಿರಲಿ, ಪರಸ್ಪರ ಜಾತಿ ಧರ್ಮಗಳ ಹೆಸರಲ್ಲಿ ಕಚ್ಚಾಡುವಂತೆ, ನಂಬಿಕೆಯನ್ನು ಕಳಕೊಳ್ಳುವಂತೆ ಮಾಡುವಂತಹ ಮಾತುಗಳನ್ನು ಆಡುವಂತಹ ಈ ಎಲ್ಲ ವಿಭಾಗದ ಜನರನ್ನು ತಕ್ಷಣ ಬಂಧಿಸಬೇಕು. ಅವರನ್ನು ಈ ಸಮಾಜ ಕಂಟಕರನ್ನು ಈ ಸಮಾಜದಲ್ಲಿ ಬದುಕಲಿಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ. ಅವರು ಖಂಡಿತಗಳು ಜೈಲಿನೊಳಗೆ ಇರಬೇಕಾದಂಥವರು ಅಂತ ಹೇಳೋದನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಸರ್ಕಾರ ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಈ ಜಿಲ್ಲೆಯ ಸೌಹಾರ್ದತೆಯನ್ನು ರಕ್ಷಿಸುವ ಕೆಲಸ ಮಾಡದೇ ಇದ್ದರೆ ಈ ಸರ್ಕಾರದ ವಿರುದ್ಧ ಕೂಡ ನಮ್ಮ ಹೋರಾಟ ಮುಂದುವರಿಬೇಕಾಗ್ತದೆ. ಈ ಸರ್ಕಾರ ಖಂಡಿತ ಕೂಡ ಈ ಧರ್ಮದ ಹೆಸರಿನಲ್ಲಿ ಅದು ಹಿಜಾಬು, ಹಲಾಲು, ಜಟ್ಕ, ಇನ್ನೊಂದು ಮತ್ತೊಂದು ಹೇಳಿಕೊಂಡು ಗೊಂದಲ ವಾತಾವರಣ ಸೃಷ್ಟಿ ಮಾಡಿ ಇಡೀ ರಾಜ್ಯದ ನೆಮ್ಮದಿಯಿಂದ ಹಾಳುಗೆಡಗಿದಾಗ ಅಂಥ ಪಕ್ಷವನ್ನು ಸೋಲಿಸಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ನವರು, ಬಿಜೆಪಿಯನ್ನು ಸೋಲಿಸಿದ್ದೇ ನೆಮ್ಮದಿಗೆ ಬೇಕಾಗಿ. ಆದರೆ ಕಾಂಗ್ರೆಸ್ನವರಿಗೆ ಆ ಕೆಲಸವನ್ನು ಮಾಡಬೇಕು, ಈ ಸೌಹಾರ್ದತೆ ರಕ್ಷಣೆ ಮಾಡಬೇಕು. ಈ ಇಂಥ ಕೆಟ್ಟ ಮಾತುಗಳನ್ನು ಆಡಿಕೊಂಡು ತುಚ್ಛವಾಗಿ ಕಾಣುವಂಥ, ಭಾರತೀಯರನ್ನು ಅವಮಾನಿಸುವ, ಧರ್ಮವನ್ನು ನಿಂದಿಸುವಂಥ ಈ ವ್ಯಕ್ತಿಗಳನ್ನು ಅಥವಾ ಜನಪ್ರತಿನಿಧಿಗಳನ್ನು ಕೂಡಲೇ ಬಂಧಿಸಬೇಕು. ಆ ಮೂಲಕ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ಒತ್ತಾಯಿಸಿ 26/5/2025 ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಬೆಳ್ತಂಗಡಿ ಮಿನಿ ವಿಧಾನಸೌಧ ಎದುರುಗಡೆ ನಡೆಯುವಂಥ ಇದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪ್ರಜ್ಞಾವಂತ ನಾಗರಿಕರೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕು. ಈ ಹೋರಾಟವನ್ನು ಅತ್ಯಂತ ಯಶಸ್ವಿಗೊಳಿಸಿ ಸರ್ಕಾರ ನಮ್ಮ ಪರವಾಗಿ ನಿಲ್ಲುವಂತೆ ಮಾಡಬೇಕು ಅಂತೇಳಿ ವಿನಂತಿಸುತ್ತೇನೆ. ನಮಸ್ಕಾರ.